ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಜ್ಞಾನ ಕೆಲವೇ ಕೆಲವು ಶತಮಾನಗಳಿಂದ ಹೇಳಿಕೊಂಡು ಬರ್ತಾ ಇರುವಂತಹ ಕೆಲವೊಂದು ವೈಜ್ಞಾನಿಕವಾದ ವಿಚಾರಗಳನ್ನು ನಮ್ಮ ಸಂಸ್ಕೃತಿ ಹಲವಾರು ಸಾವಿರಾರು ವರ್ಷಗಳ ಹಿಂದೆನೇ ತುಂಬ ಸೂಕ್ಷ್ಮವಾಗಿ ಹೇಳ್ಬಿಟ್ಟಿದ್ಯಾ ಅಂತ ಕೆಲವೊಂದು ವಿಷಯಗಳಿಗೆ ಅನಿಸುತ್ತೆ. ಅಂತ ಒಂದು ವಿಷಯವನ್ನು ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೀನಿ. ಅದೇನಪ್ಪ ಅಂದರೆ, ಈಗ ನಾವು ಶಕ್ತಿಯನ್ನು ದೇವತೆಯಾಗಿ, ಸ್ತ್ರೀ ರೂಪದಲ್ಲಿ ತಾಯಿಯಾಗಿ ಕಾಣ್ತೇವೆ ಮತ್ತು ಕೆಂಪು ಬಣ್ಣದ ಕುಂಕುಮ ಹಚ್ಚಿ ಅಲಂಕಾರ ಮಾಡಿ ಪೂಜಿಸ್ತೇವೆ, ಆರಾಧಿಸ್ತೇವೆ. ವಿಜ್ಞಾನದಲ್ಲಿ ಈ ಶಕ್ತಿಯನ್ನು ಕೊಡುವಂತಹ ಒಂದು ಆರ್ಗನ್ ನಮ್ಮ ಪ್ರತಿಯೊಂದು ಜೀವಕೋಶದಲ್ಲಿ, ಅದರ ಹೆಸರು ಮೈಟೊಕಾಂಡ್ರಿಯಾ. ಆ ಮೈಟೊಕಾಂಡ್ರಿಯಾದ ಬಗ್ಗೆ ಕೆಲವೊಂದು ಸೋಜಿಗದ ವಿಷಯಗಳನ್ನು ನಿಮಗೆ ಹೇಳಿದರೆ ಬಹುಶಃ ಇದು ನಿಜ ಏನೋ ಇರ್ಬೋದು ಅಂತ ಅನಿಸುತ್ತೆ. ಅಂಥ ವಿಷಯ ಏನು ಅಂದರೆ, ಈ ಮೈಟೊಕಾಂಡ್ರಿಯಾ ದೇಹಕ್ಕೆ ಬೇಕಾಗುವಂತಹ ಶಕ್ತಿಯನ್ನು ಕೊಡುತ್ತದೆ. ಅದು ಕೇವಲ ಸ್ತ್ರೀಯಿಂದ ಆ ಮಗುವಿಗೆ ಮಾತ್ರ ಹೋಗುತ್ತದೆ. ಅಂದರೆ ನನಗೆ ನನ್ನ ತಾಯಿಯಿಂದ ಮಾತ್ರ ಬರುತ್ತದೆ, ನಮ್ಮ ತಾಯಿಗೆ ಅವರ ತಾಯಿಯಿಂದ ಮಾತ್ರ ಬರುತ್ತದೆ. ತಂದೆಯಿಂದ ಬರುವಂತಹ ಜೀನ್ ಇದಾಗಿರೋದಿಲ್ಲ. ಎರಡನೇ ವಿಷಯ, ಕೆಂಪು ಬಣ್ಣ. ಈ ಕೆಂಪು ಬಣ್ಣದ ಬೆಳಕು, ರೆಡ್ ಲೈಟ್ ಏನಿದೆ, ಅದು ಇದೇ ಮೈಟೊಕಾಂಡ್ರಿಯಾದ ರೆಸ್ಪಿರೇಷನ್ ಅಥವಾ ಕಾರ್ಯಕ್ಷಮತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಎಷ್ಟೊಂದು ಸಾಮ್ಯತೆ ಇದೆ ನೋಡಿ ನಮ್ಮ ಆಚಾರ ವಿಚಾರಗಳಲ್ಲಿ ಮತ್ತು ವಿಜ್ಞಾನಕ್ಕೂ. ಈಗ ನಮ್ಮ ಮುಖ್ಯ ವಿಷಯ ಏನಪ್ಪ ಅಂದರೆ ಇದೇ ಮೈಟೊಕಾಂಡ್ರಿಯಾದ ಬಗ್ಗೆ. ಈ ಮೈಟೊಕಾಂಡ್ರಿಯಾ ಆಫ್ the cell ಅಂತ ಕರಿತೀವಿ. ಇದು ನಮ್ಮ ದೇಹದ ಪ್ರತಿಯೊಂದು ಕ್ರಿಯೆಗಳಿಗೂ ಬೇಕಾಗಿರುವಂತಹ ಶಕ್ತಿ, ಎನರ್ಜಿಯನ್ನು ATP ರೂಪದಲ್ಲಿ ನಮಗೆ ಒದಗಿಸುತ್ತದೆ. ಇದು ಜೆನೆಟಿಕಲಿ ನಮಗೆ ಹೇಗೆ ವಂಶ ಪಾರಂಪರ್ಯವಾಗಿ ಬರುತ್ತೆ ಅಂತ ನೋಡೋದಾದರೆ, ಇದು ತಾಯಿಯಿಂದ ಮಾತ್ರ ಬರುವಂಥದ್ದು. ಅಂದರೆ ಉದಾಹರಣೆಗೆ ನನಗೆ ನಮ್ಮ ತಾಯಿಯಿಂದ ಬಂದಿರುತ್ತೆ, ನಮ್ಮ ತಾಯಿಗೆ ಅವರ ತಾಯಿಯಿಂದ ಬಂದಿರುತ್ತೆ, ಅವರ ತಾಯಿಗೆ ಅವರ ತಾಯಿಯಿಂದ ಬಂದಿರುತ್ತೆ. ತಂದೆಯಿಂದ ಇದು ಬರೋದಕ್ಕೆ ಸಾಧ್ಯ ಇಲ್ಲ. ಬಟ್ ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು, ಇದು ಎಕ್ಸ್ ಲಿಂಕ್ಡ್ ಅಲ್ಲ. ಎಕ್ಸ್ ಲಿಂಕ್ಡ್ ಆದರೆ ಅದು ತಂದೆಯಿಂದನೂ ಬರಬಹುದು ಅಥವಾ ತಾಯಿಯಿಂದನೂ ಬರಬಹುದು. ಹಾಗಾಗಿ ಇದು ಎಕ್ಸ್ ಲಿಂಕ್ಡ್ ಅಲ್ಲ ಮತ್ತು ಇದು ಕ್ರೋಮೋಸೋಮ್ನಲ್ಲೂ ಇರೋದಿಲ್ಲ. ಇದು ಇದರದೇ ಆದ ಪ್ರತ್ಯೇಕ round shape, ring shape DNA ಇದೆ. ಅದ್ರ ಮುಖಾಂತರ ನಮಗೆ ಪೀಳಿಗೆಯಿಂದ ಪೀಳಿಗೆಗೆ ಬರುತ್ತೆ. ಇದೇ ಮೈಟೊಕಾಂಡ್ರಿಯಾ ಬಗ್ಗೆ ಇನ್ನೊಂದು ಸೋಜಿಗದ ವಿಷಯ ಇದೆ. ಅದೇನಪ್ಪ ಅಂದರೆ, 2 ಬಿಲಿಯನ್ ವರ್ಷಗಳ ಹಿಂದೆ ಈ ಒಂದು ಮೈಟೊಕಾಂಡ್ರಿಯಾ ಒಂದು ಬ್ಯಾಕ್ಟೀರಿಯಾ ಆಗಿತ್ತು. ಆ ಬ್ಯಾಕ್ಟೀರಿಯಾ ಒಂದು ಪ್ರೋಕ್ಯಾರಿಯೋಟಿಕ್ ಸೆಲ್ ಒಳಗಡೆ ಹೋದಾಗ ಆ ಸೆಲ್ ಅದನ್ನು ಡೈಜೆಸ್ಟ್ ಮಾಡದೆ, ಅಂದರೆ ಅದನ್ನು ಡೈಜೆಸ್ಟ್ ಮಾಡದೆ ಅದ್ರ ಒಳಗಡೆನೆ ಈ ಒಂದು ಬ್ಯಾಕ್ಟೀರಿಯಾ ಮೈಟೊಕಾಂಡ್ರಿಯಾ ಸಿಂಬಯೋಟಿಕ್ ಜೀವನವನ್ನು ಪ್ರಾರಂಭಿಸಿತು. ಹೇಗೆ ನಮ್ಮ ದೇಹಕ್ಕೆ ಬೇಕಾಗಿರೋ ಶಕ್ತಿಯನ್ನು ಅದು ಒದಗಿಸಿಕೊಡ್ತು, ಅದಕ್ಕೆ ಒಂದು ಜಾಗವನ್ನು ನಮ್ಮ ಜೀವಕೋಶದಲ್ಲಿ ನಾವು ಕೊಟ್ವಿ. ಹೀಗೆ ಅದು ಬಿಲಿಯನ್ ವರ್ಷಗಳ ಹಿಂದಿನಿಂದ ಒಂದು ಸಿಂಬಯೋಟಿಕ್ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದೆ. ಇಂಥ ಒಂದು ಶಕ್ತಿಶಾಲಿ ಮೈಟೊಕಾಂಡ್ರಿಯಾ ನಮ್ಮ ದೈಹಿಕ ಆರೋಗ್ಯ, ಮೆಟಬಾಲಿಸಮ್ ಮತ್ತು ನಮ್ಮ ವಯಸ್ಸಾಗುವ ಪ್ರಕ್ರಿಯೆಗಳಲ್ಲಿ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನನ್ನ ಬರುವ ಮುಂದಿನ ಕೆಲವು ವಿಡಿಯೋಗಳಲ್ಲಿ ಈ ಮೈಟೊಕಾಂಡ್ರಿಯಾದ ಆರೋಗ್ಯವನ್ನು ಹೇಗೆ ವೃದ್ಧಿಸಿಕೊಳ್ಳೋದು ಮತ್ತು ಯಾವ ರೀತಿ ಆಹಾರ, ಚಲನವಲನಗಳಿಂದ ನಾವು ಮೈಟೊಕಾಂಡ್ರಿಯಾದ ಬಲವನ್ನು ವೃದ್ಧಿಸಿಕೊಳ್ಳಬಹುದು ಅಂತ ಕೆಲವೊಂದು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ.
ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಪಡೆಯೋದಕ್ಕೆ ನಿಮಗೆ ಆಸಕ್ತಿ ಇದ್ದರೆ ಇಲ್ಲೊಂದು ಪುಸ್ತಕ ಇದೆ, ಅದರ ಹೆಸರು why we die ಅಂತ. ಇದನ್ನು ಬರೆದಿರೋರು ಬೇರೆ ಯಾರು ಅಲ್ಲ, ನಮ್ಮ ಭಾರತೀಯ ವಿಜ್ಞಾನಿ, ನಮ್ಮ ಹೆಮ್ಮೆಯ ಭಾರತೀಯ ವಿಜ್ಞಾನಿ ವೆಂಕಿ ರಾಮಕೃಷ್ಣನ್ ಅವರು ನೋಬೆಲ್ ಪ್ರಶಸ್ತಿ ವಿಜೇತರು. ರೈಬೋಸೋಮ್ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಪ್ರೋಟೀನನ್ನು ಸಿಂಥೆಸೈಸ್ ಮಾಡುತ್ತೆ ಮತ್ತು ಆ ಪ್ರೋಟೀನನ್ನು 3D ಸ್ಟ್ರಕ್ಚರಲ್ಲಿ ಹೇಗೆ ಜೋಡಿಸುತ್ತೆ ಅನ್ನುವ ವಿಷಯದ ಬಗ್ಗೆ ಜಗತ್ತಿಗೆ ಬೆಳಕನ್ನು ಚೆಲ್ಲಿದ್ದಾರೆ. ನಿಮಗೆ ಆಸಕ್ತಿ ಇದ್ದರೆ ಈ ಪುಸ್ತಕವನ್ನು ಓದಬಹುದು. ಧನ್ಯವಾದಗಳು.